ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಒಳ ಮೀಸಲಾತಿ ಜಾರಿಗಾಗಿ ಪರಿಶಿಷ್ಟ ಜಾತಿಗಳಲ್ಲಿನ ಮೂಲ ಜಾತಿಗಳ ಸಮೀಕ್ಷೆಗಾಗಿ ಅಧಿಕಾರಿಗಳು ಮತ್ತು ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿದಾಗ ಚಲವಾದಿ ಸಮುದಾಯದವರು ಹಾಗೂ ಬಲಗೈ ಸಮುದಾಯದವರು ತಪ್ಪದೆ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ನಿಮ್ಮ ಮೂಲ ಜಾತಿ ಹೊಲೆಯ ಎಂದು ಬರೆಸಿ ಎಂದು ಚಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷ ಶ್ರೀಮತಿ ವಾಣಿ ಕೆ.ಶಿವರಾಮ್ ರವರು ಮತ್ತು ಚಲವಾದಿ ಮಹಾಸಭಾದ ಪದಾಧಿಕಾರಿಗಳು ಜಿಗಣಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಚಲವಾದಿ ಸಮುದಾಯ, ಬಲಗೈ ಸಮುದಾಯ ಹಾಗೂ ಹೊಲೆಯ ಸಮುದಾಯ ಎಲ್ಲ ಒಂದೇಯಾಗಿದ್ದು ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ತಪ್ಪದೆ ಎಲ್ಲರೂ ನಿಮ್ಮ ಮೂಲ ಜಾತಿ ಹೊಲೆಯ ಎಂದು ಬರೆಸಿ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿ ಚಲವಾದಿ ಮಹಾಸಭಾದ ಮೈಕೋ ನಾಗರಾಜ್, ಜಿಗಣಿ ಎಸ್ ಮುನಿಯಪ್ಪ, ಮುನಿವೀರಪ್ಪ, ರಾಜಪ್ಪ, ಮಹದೇವ, ಫಾನ್ಸಿ ರಮೇಶ್, ಪ್ರಜ್ವಲ್, ಜಿಗಣಿ ಶಂಕರ್, ಬ್ಯಾಟ್ರಾಜ್, ರಾಮ್ಕುಮಾರ್, ಹಾರಗದ್ದೆ ರುದ್ರಪ್ಪ, ಕೃಷ್ಣಪ್ಪ, ರಾಮಣ್ಣ, ಎಸ್ಟಿಡಿ ರಮೇಶ್ ಹಾಗೂ ಚಲವಾದಿ ಮಹಾಸಭಾದ ಪದಾಧಿಕಾರಿಗಳು ಮತ್ತು ಚಲವಾದಿ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ನಾನು ಚಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷೆಯಾದ ವಾಣಿ ಶಿವರಾಮ್ ಮಾತಾಡೋದು. ಎಲ್ಲ ನಮ್ಮ ಬಲಗೈ ಸಮುದಾಯದ ಎಲ್ಲ ನನ್ನ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಇಲ್ಲಿ ನಾನು ಏನು ಮಾಧ್ಯಮದವ್ರನ್ನ ಕರೆಸಿ ಏನು ಮಾತಾಡ್ತಾ ಇದ್ದೀನಿ ಅನ್ನೋ ವಿಷಯದ ಬಗ್ಗೆ ನಾನು ಇಲ್ಲಿ ತಮ್ಮ ಹತ್ರ ಹೇಳೋಕೆ ಬಂದಿದ್ದೀನಿ. ಈ ಭಾಗದ ಆನೇಕಲ್ ಭಾಗದ ಎಲ್ಲ ನನ್ನ ಬಂಧುಗಳು, ಬಲಗೈ ಸಮುದಾಯದ ನನ್ನ ಬಂಧುಗಳಿಗೆ ನಾನು ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಇಲ್ಲಿ ಇವತ್ತು ಮಾಧ್ಯಮದವ್ರನ್ನೆಲ್ಲ ಕರೆಸಿ ನಾನು ಈ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಎಲ್ಲ ನಮ್ಮ ಬಲಗೈ ಸಮುದಾಯದ ಬಂಧುಗಳು ಯಾರೂ ಗೊಂದಲಕ್ಕೆ ಒಳಗಾಗಬಾರ್ದು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಕರ್ನಾಟಕ ಸರ್ಕಾರವು ಜನಗಣತಿಯ ಸಮೀಕ್ಷೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದೆ. ಈ ಒಳ ಮೀಸಲಾತಿ ಬಗ್ಗೆ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಎಲ್ಲರ ಜವಾಬ್ದಾರಿಯಾಗಿದೆ. ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳೋದು ಎಲ್ಲರ ಕರ್ತವ್ಯ, ಎಲ್ಲರ ಹಕ್ಕು ಮತ್ತು ಎಲ್ಲರ ಜವಾಬ್ದಾರಿಯಾಗಿದೆ. ಬಂಧುಗಳೇ, ನಿಮ್ಮಲ್ಲೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಇವಾಗ ನಾನು ಯಾವ ಜಾತಿಯಲ್ಲಿ ಹುಟ್ಟಿದ್ದೀನಿ, ಯಾವ ತಂದೆ ತಾಯಿಗೆ ಹುಟ್ಟಿದ್ದೀನಿ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರ ಅರಿವು ಇದು. ಹಾಗಾಗಿ ಯಾರು ನನ್ನ ಜಾತಿಯನ್ನು ಹೇಳ್ಕೊಳ್ಳೋದಕ್ಕೆ ಯಾರು ಮುಜುಗರ ಪಟ್ಕೋಬೇಡಿ, ಯಾರು ಗೊಂದಲ ಮಾಡ್ಕೋಬೇಡಿ ಅಂತ ನಾನು ಮೊದಲು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ 5ನೇ ತಾರೀಕಿಂದ ಸರ್ಕಾರದ ಪ್ರತಿನಿಧಿಗಳು ಮನೆ ಮನೆಯ ಬಾಗಿಲಿಗೆ ಬರ್ತಾ ಇದ್ದಾರೆ ಸಮೀಕ್ಷೆಯನ್ನು ನಡೆಸೋದಕ್ಕೆ. ಆ ಸಮೀಕ್ಷೆಯಲ್ಲಿ ಎಲ್ಲ ಜನರು ಭಾಗವಹಿಸಬೇಕು, ಪ್ರತಿ ಮನೆಯಲ್ಲೂ ಇರಬೇಕು. ಎಲ್ಲರೂ ಇದ್ದು ಏನು ದಾಖಲಾತಿಗಳನ್ನು ಕೇಳ್ತಾರೆ ಸರ್ಕಾರದ ಪ್ರತಿನಿಧಿಗಳು, ಏನು ನಮ್ಮ ಹತ್ರ ದಾಖಲಾತಿಗಳನ್ನು ಕೇಳ್ತಾರೆ ಅದನ್ನು ದಾಖಲಾತಿಗಳನ್ನು ಕೊಡಿ. ಆ ದಾಖಲಾತಿಗಳೇನಂತಂದರೆ ನಮ್ಮ ಪ್ರಮಾಣ ಪತ್ರ ಮತ್ತು ನಮ್ಮ ರೇಷನ್ ಕಾರ್ಡ್ ಇರ್ಬೋದು, ನಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಅದನ್ನು ಕೊಟ್ಟು ದಾಖಲೆಗಳನ್ನು ಕೊಟ್ಟು ನಾನು ಯಾವ ಜಾತಿ ಅಲ್ಲಿ ಕೇಳಿರುವ ಕಾಲಮ್ನಲ್ಲಿ ಕರೆಕ್ಟಾಗಿ ಆ ಭಾಗದಲ್ಲಿ ಏನಂತ ನಮ್ಮನ್ನ ಗುರುತಿಸ್ಕೊಂಡಿದ್ದಾರೆ ಅದನ್ನು ಹೇಳಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ತುಂಬ ಜಾಗರೂಕರಾಗಿ ಅದನ್ನು ನಮ್ಮ ಜಾತಿಗಳನ್ನು ಬರೆಸ್ಬೇಕು. ನಾನು ಕೇಳ್ಪಟ್ಟೆ ಈ ಭಾಗದಲ್ಲಿ, ಆನೇಕಲ್ ಭಾಗದಲ್ಲಿ ಏನಂತ ಗುರುತಿಸ್ಕೊಂಡಿದ್ದಾರೆ ಅದನ್ನು ಬರೆಸಿ. ಛಲವಾದಿ ಇರ್ಬೋದು, ವಲಯ ಇರ್ಬೋದು, ಏನಂತ ಇಲ್ಲಿ ಈ ಭಾಗದಲ್ಲಿ, ಆನೇಕಲ್ ಭಾಗದಲ್ಲಿ ಏನಂತ ಎಲ್ಲರೂ ಗುರುತಿಸ್ಕೊಂಡಿದ್ದಾರೆ, ಛಲವಾದಿ ಅಥವಾ ವಲಯ ಏನು ಗುರುತಿಸ್ಕೊಂಡಿದ್ರು, ಎರಡರಲ್ಲಿ ಯಾವುದನ್ನು ಬರ್ಸಿದ್ರು, ಛಲವಾದಿ ಅಥವಾ ವಲಯ ಎರಡರಲ್ಲಿ ಯಾವುದನ್ನು ಬರ್ಸಿದ್ರು ಅದು ಎರಡೂ ಒಂದೇನೆ. ಹಾಗಾಗಿ ಎಲ್ಲ ಬಂಧುಗಳು ಯಾವ ಗೊಂದಲವನ್ನು ಮಾಡ್ಕೋಬೇಡಿ, ಯಾವ ಮುಜುಗರವನ್ನು ಪಟ್ಕೋಬೇಡಿ. ದಯವಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಎರಡು ಜಾತಿಯಲ್ಲಿ ಎರಡನ್ನು ಬರೆಸಿದ್ರು ಒಂದೇ, ಬಲಗೈ ಅಥವಾ ಛಲವಾದಿ ಯಾವುದನ್ನಾದರೂ ನೀವು ಬರೆಸಿ ಅಂತ ಈ ಮೂಲಕ, ಈ ಮಾಧ್ಯಮದ ಮೂಲಕ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಎಲ್ಲರೂ ತುಂಬ ಪ್ರಜ್ಞಾವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ. ಆ ಭಾಗದ ಎಲ್ಲ ಮುಖಂಡರು ಪ್ರತಿ ಮನೆ ಮನೆಗೂ ಬರುವ ಸರ್ಕಾರದ ಪ್ರತಿನಿಧಿಗಳ ಜೊತೆ ನಿಂತು ಈ ಕಾರ್ಯವನ್ನು ನಡೆಸ್ಕೊಡ್ಬೇಕು ಅಂತ ಎಲ್ಲ ನಾನು ಮುಖಂಡರಲ್ಲಿ ಕೇಳ್ಕೊತೀನಿ. ಆ ಭಾಗದ ಮುಖಂಡರ ಎಲ್ಲ ವಿದ್ಯಾವಂತರು ಎಲ್ಲ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲರನ್ನು ಜಾಗೃತಿ ಮಾಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಮತ್ತು ಇನ್ನೇನಾದರೂ ಅನುಮಾನಗಳಿದೆಯಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಈ ಅನುಮಾನಗಳೆಲ್ಲ, ಎಲ್ಲ ಜನರ ಅನುಮಾನಗಳನ್ನ ನಾನು ಇವತ್ತು ಹೋಗ್ಲಾಡಿಸ್ಬೇಕು ಅಂತ ಈ ಮಾಧ್ಯಮದವರ ಮುಖಾಂತರ ನಾನು ಇವತ್ತಿಲ್ಲಿ ಕರೆದು ಈ ಮಾಧ್ಯಮ ಏರ್ಪಡಿಸಿದ್ದೀವಿ. ಈ ಮಾಧ್ಯಮದ ಮೂಲಕ ನಾವು ಎಲ್ಲರನ್ನು ಈ ಭಾಗದ ಜನರನ್ನು ಜಾಗೃತಿ ಮಾಡಿಸ್ಬೇಕು ಅಂತ ನಾನು ಮತ್ತೆ ಮತ್ತೆ ಪ್ರತಿ ಸಾರಿ ನಾನು ಹೇಳೋದು ಒಂದೇ, ನನ್ನ ಜಾತಿಯನ್ನು ಯಾವ ಮುಜುಗರವಿಲ್ಲದೆ, ಯಾವ ಗೊಂದಲವಿಲ್ಲದೆ ನನ್ನ ಜಾತಿಯನ್ನು ಹೇಳ್ಕೊಳ್ಳಿ ಬಂಧುಗಳೇ. ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ದೀರಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದೆ. ನಿಮ್ಮ ತಂದೆ ಹೆಸರನ್ನು ಹೇಳ್ಕೊಳ್ಳೋದಕ್ಕೆ ನೀವು ಹೇಗೆ ಮುಜುಗರ ಪಟ್ಕೊಳ್ಳೋದಿಲ್ವೇ ಹಾಗೆ ನಿಮ್ಮ ಜಾತಿಯನ್ನು ಹೇಳ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ವಲಯ ಅಥವಾ ಛಲವಾದಿ ಅಂತ ನಿಮ್ಮ ಮನೆ ಬರುವ ಸರ್ಕಾರದ ಪ್ರತಿನಿಧಿಗೆ ಅವರು ಕೇಳುವ ದಾಖಲಾತಿಗಳೊಂದಿಗೆ ನಿಮ್ಮ ಜಾತಿ ಹೆಸರನ್ನು ಬರೆಸಿ ಅಂತ ಈ ಮುಖಾಂತರ ಎಲ್ಲರಲ್ಲೂ ನಾನು ನನ್ನ ಎಲ್ಲ ನನ್ನ ಬಂಧುಗಳು, ಬಲಗೈ ಸಮುದಾಯದ ಎಲ್ಲ ನನ್ನ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಇನ್ನೂ ತುಂಬ ಜನ ಇದ್ರ ಬಗ್ಗೆ ಮಾಹಿತಿ ಕೊಡೋ ಇದ್ದಾರೆ, ಅವ್ರ ಮಾಹಿತಿಗಳನ್ನು ತಗೊಳ್ಕೊಳ್ಳಿ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹೇಳಿ.
ಎಲ್ಲ ಕಡೆ ಒಂದೊಂದು ಗೊಂದಲ ಇದೆ ಮೇಡಮ್. ಈಗ ಆದಿ ಕರ್ನಾಟಕ ಛಲವಾದಿ ಇದೆ, ಆದಿ ಕರ್ನಾಟಕ ವಲಯ ಅಂತ ಬರ್ತಾರೆ. ನೀವು ಮುಖ್ಯವಾಗಿ ಏನು ಛಲವಾದಿ ಕಡೆಯಿಂದ ಏನು?
ಆಯ್ತು, ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದಿ ಕರ್ನಾಟಕ ಅಂತ ಇದೆ ಅಲ್ವಾ? ಆದಿ ಕರ್ನಾಟಕ ಅಂತ ಇದ್ದ ಮೇಲೆ ಅವರು ಧಾರಾಳವಾಗಿ ವಲಯ ಅಥವಾ ಛಲವಾದಿ, ನಾನು ಅದನ್ನೇ ಎರಡನ್ನೇ ಹೇಳಿದ್ದು, ವಲಯ ಅಥವಾ ಛಲವಾದಿ ಎರಡನ್ನೂ ಬರ್ಸಿ, ಎರಡೂ ಬರ್ಸಿದ್ರು ಎರಡೂ ಒಂದೇನೆ.
ಬಲಗೈ ಸಮುದಾಯದ ಬಹುತೇಕ ನಾಯಕರು ಹೊಲೆಯ ಒಂದೇ ಬರ್ಸಿ ಅಂತ
ಹಾಂ
ವಲಯ ಒಂದು
ಹೇಳ್ತಿದ್ದಾರೆ.
ಹಾಂ
ಹೇಳ್ತಾರೆ.
ಈಗ ನೀವು ಛಲವಾದಿ ಅಂತ ಹೇಳ್ತಿದ್ರ, ಇಲ್ಲಿ ಜನಗಳಿಗೆ ಗೊಂದಲ ಆಗ್ತಿದೆ.
ಹಾಂ ಹಾಂ
ನೀವು ಕರೆಕ್ಟ್ ಯಾವುದು ಎರಡು ಬರ್ಸ್ಬೇಕಾ ಹೆಂಗೆ?
ಅದಕ್ಕೋಸ್ಕರ ಯಾವುದು ಇದೆ ಅದು?
ಓಕೆ, ಇವಾಗ ಬಹುತೇಕ ಜನ ವಲಯ ಅಂತಲೇ ನಮ್ಮನ್ನು ಗುರುತಿಸ್ಕೋತಾ ಇದ್ದೀವಿ ಅಂತಂದರೆ ಧಾರಾಳವಾಗಿ ಎಲ್ಲರೂ ವಲಯ ಅಂತಲೇ ಬರ್ಸಿ. ಈ ಆನೇಕಲ್ ಭಾಗದ ಎಲ್ಲ ನನ್ನ ಸಮುದಾಯದವರು, ಎಲ್ಲ ಬಲಗೈ ಸಮುದಾಯದವರು ವಲಯ ಅಂತಲೇ ಬರ್ಸಿ. ಎಲ್ಲ ಬಹುತೇಕ ಜನ ಅದನ್ನೇ ನಮ್ಮ ಜಾತಿನ ವಲಯ ಅಂತಲೇ ಗುರುತಿಸ್ಕೋತಾ ಇದ್ದೀವಿ ಅಂತಂದರೆ ವಲಯ ಅಂತಲೇ ಗುರುತಿಸ್ಕೊಳ್ಳಿ, ವಲಯ ಅಂತಲೇ ಗುರುತಿಸ್ಕೊಳ್ಳಲ್ಲ, ಬರ್ಸಿ. ಪ್ರತಿನಿಧಿಗಳು ಬಂದಾಗ ನಾನು ಕೊನೆಯದಾಗಿ ಎಲ್ಲರ ಹತ್ರ ಹೇಳೋದು, ಪ್ರತಿ ಮನೆಯಲ್ಲಿ ಒಬ್ಬೊಬ್ಬ ಸದಸ್ಯರು ಇರಲೇಬೇಕು. ಆ ಸದಸ್ಯರು ಪ್ರತಿನಿಧಿಗಳು ಬಂದಾಗ, ಸರ್ಕಾರದ ಪ್ರತಿನಿಧಿಗಳು ಸಮೀಕ್ಷೆಗೆ ಬಂದಾಗ ಮನೆಯಲ್ಲೇ ಇದ್ದು ಎಲ್ಲರ ಮಾಹಿತಿ ಏನು ದಾಖಲಾತಿಗಳನ್ನು ಕೇಳ್ತಾರೆ ಅದನ್ನು ಒದಗಿಸಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಗಳ ಜಾತಿಯನ್ನು ಬರ್ಸಿ. ಯಾಕೆ ಅಂದರೆ ಇದು ನಮ್ಮ ಮುಂದೆ, ಇದು ನಮ್ಮ ಭವಿಷ್ಯ, ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ನಾವು ಇವಾಗ ಏನು ನಾವು ಸರ್ಕಾರಕ್ಕೆ ಏನು ಅಂಕಿಅಂಶವನ್ನು ಕೊಡ್ತೀವಿ ಅದರ ಮೇಲೆ ನಮ್ಮ ಮುಂದಿನ ಭವಿಷ್ಯ ಅಡಗಿದೆ, ನಮ್ಮ ಮಕ್ಕಳ ಭವಿಷ್ಯ ಅಡಗಿದೆ, ನಮ್ಮ ಯುವ ಪೀಳಿಗೆ ಭವಿಷ್ಯ ಅಡಗಿದೆ, ನಮ್ಮೆಲ್ಲರ ಭವಿಷ್ಯ. ನಾವು ಸರ್ಕಾರಕ್ಕೆ ಇವತ್ತು ಒಬ್ಬರು ಒಂದು ಅಂಕಿಅಂಶ ಅದು ಮಿಸ್ ಆದ್ರೂ ತುಂಬ ತೊಂದರೆಗೊಳಗಾಗ್ತೀವಿ. ಅದರ ಅನುಭವವನ್ನು ಅದರ ಕಷ್ಟಗಳನ್ನು ನಾವೇ ಅನುಭವಿಸ್ಬೇಕಾಗತ್ತೆ. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ಬಂಧುಗಳಲ್ಲಿ ನೀವು ಕೊಡುವ, ನಾವು ಇವಾಗ ಸರ್ಕಾರಕ್ಕೆ ನಾವು ಏನು ಕೊಡುವ ಸತ್ಯ, ನಾವು ಕೊಡ್ತಾ ಇರೋ ಸತ್ಯವನ್ನು, ನಾವು ಸರ್ಕಾರಕ್ಕೆ ಕೊಡುವ ಸತ್ಯವನ್ನು ನಾವು ಕರೆಕ್ಟಾಗಿ ಎಲ್ಲ ಅಂಕಿಅಂಶಗಳ ಸಮೇತ ನಾವು ಎಲ್ಲರ ಜವಾಬ್ದಾರಿಯಾಗಿರೋದ್ರಿಂದ ಎಲ್ಲರೂ ಜಾಗರೂಕರಾಗಿ ಈ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ತುಂಬ ನಡೀತಾ ಇದೆ. ಎಲ್ಲ ಕಡೆ ಪ್ರೆಸ್ ಮೀಟ್ಗಳಾಗ್ತಾ ಇದೆ, ಎಲ್ಲ ಕಡೆ ಫೇಸ್ಬುಕ್ಕಲ್ಲಿ ಹೋಗ್ತಾ ಇದೆ, ಪೇಪರ್ ಆ್ಯಡ್ಸ್ ಹೋಗ್ತಾ ಇದೆ, ಹ್ಯಾಂಡ್ ಬಿಲ್ಸ್ಗಳ ಕೈಯಲ್ಲಿ ಹೋಗ್ತಾ ಇದೆ, ಪ್ರಚಾರಗಳಾಗ್ತಾ ಇದೆ, ಮನೆ ಮನೆ ಬಾಗಿಲಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬ ಜಾಗೃತರಾಗಿದ್ದಾರೆ. ಎಲ್ಲ ನನ್ನ ಜನಗಳೆಲ್ಲರೂ ತುಂಬ ಪ್ರಜ್ಞಾವಂತರು, ವಿದ್ಯಾವಂತರು ಇರೋದ್ರಿಂದ ಎಲ್ಲ ಜಾಗರೂಕರಾಗಿ ಈ ಸರ್ಕಾರಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಕೊಡುವಂಥ ಜವಾಬ್ದಾರಿ ಕೆಲಸವನ್ನು ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
ರಾಜ್ಯದ ಅಧ್ಯಕ್ಷಿಣಿ ಆದ ನಮ್ಮ ಸಹೋದರಿ ವಾಣಿ ಕೆ ಶಿವರಾಮರ ನೇತೃತ್ವದಲ್ಲಿ ಈ ದಿನ ಜಾತಿಗಳ ವರ್ಗೀಕರಣ ಮತ್ತು ಒಳ ಮೀಸಲಾತಿ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಸಾಮಾಜಿಕ ನ್ಯಾಯ, ಆರ್ಥಿಕದ ಸಮತೋಲನದ ವ್ಯವಸ್ಥೆ, ಶೈಕ್ಷಣಿಕದ ಎಲ್ಲರಿಗೂ ಸಮಪಾಲು ಸಮಬಾಳು ಸಮ ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಾವು ಯಾವ ಒಂದು ಜಾತಿಗೆ ಸೇರಿರತಕ್ಕ ಒಂದು ವರ್ಗೀಕರಣ ದತ್ತಾಂಶವನ್ನು ಏನು ಅವರು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ನಮ್ಮ ಛಲವಾದಿ ಮಹಾಸಭಾ ವತಿಯಿಂದ ನಮ್ಮ ಸಹೋದರಿ ವಾಣಿ ಕೆ ಶಿವರಾಮರವರು ನೇತೃತ್ವದಲ್ಲಿ ಈ ದಿನ ಸುದ್ದಿಗೋಷ್ಠಿಯಲ್ಲಿ ನಾನು ಭಾಗಿಯಾಗಿರುವುದು ನನ್ನ ಒಂದು ಶ್ರೇಷ್ಠತೆ ಅಂತ ಹೇಳಿ, ನಾನು ವಲಯ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ವಲಯ ಅನ್ನೋದು 44(3)(a) ಅಥವಾ 1ರಲ್ಲಿ ಬರ್ಬೋದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನಲ್ಲಿ. ಕರ್ನಾಟಕದಲ್ಲಿ ಅದನ್ನು ಕನ್ನಡ ಮಾತಾಡೋರೆಲ್ಲ ಆದಿ ಕರ್ನಾಟಕ ಅಂತ ಮೊದಲಿಂದ ಬರೆಸ್ತಾ ಇದ್ರು. ತಮಿಳ್ನಾಡಲ್ಲಿ ಪರೆಯ, ಆದಿ ಪರೆಯ, ಆಂಧ್ರದಲ್ಲಿ ಆದಿ ಆಂಧ್ರ, ಮಹಾರಾಷ್ಟ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಒಂದು ವಾರಸುದಾರಿಕೆಯಲ್ಲಿ ಮಹರ್ ಅನ್ನೋ ಒಂದು ಪದನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪರೆಯ, ಮಾಲ, ಮಹರ್ ಮತ್ತು ವಲಯ, ಅದರಲ್ಲಿ ಛಲವಾದಿ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತು ನಮ್ಮ ಜಾತಿಗಳ ವರ್ಗೀಕರಣದಲ್ಲಿ ಛಲವಾದಿನೂ ಇದೆ ಮತ್ತು ವಲಯ ಅಂತಲೂ ಇದೆ. ಇದರಲ್ಲಿ ಯಾರಿಗೆ ಒಂದು ಅನುಮಾನ ಬೇಡ. ನಮ್ಮ ಸಹೋದರಿ ವಾಣಿ ಕೆ ಶಿವರಾಮರವರು ಹೇಳಿರುವ ಒಂದು ಹೇಳಿಕೆಯಲ್ಲಿ ಪ್ರತಿಯೊಬ್ಬರು ನಾವು ಈ ಜಾತಿಯಲ್ಲಿ ಹುಟ್ಟಿರುವುದು ನಮ್ಮ ಹೆಮ್ಮೆ. ವಲಯ ಅಂದರೆ ಈ ಭೂಮಿಗೆ ಒಡೆಯ. ಭೂಮಿ ನಮ್ಮನ್ನು ಹೊರ್ತೈತೆ, ಹಣ್ಣು ಹಂಪಲು ಕೊಡ್ತೈತೆ, ಮತ್ತೆ ನಾವು ತಿನ್ನೋ ಆಹಾರ ಬೆಳೆಗಳು ಕೊಡ್ತೈತೆ, ನಾವು ವಾಸ ಮಾಡಿಕೊಟ್ಟಿರೋ ಆಶ್ರಯ ಕೊಡ್ತದೆ. ಆ ಭೂಮಿಗೆ ನಾವು ಒಲೆಯರು, ಒಡೆಯರು. ಅದಕ್ಕೆ ದಯವಿಟ್ಟು ಯಾರು ಇದರಲ್ಲಿ ನಮ್ಮ ಛಲವಾದಿ ಮಹಾಸಭಾ ಏನು ಉಪಜಾತಿಗಳ ವರ್ಗೀಕರಣ ಒಳ ಮೀಸಲಾತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಎಲ್ರಿಗೂ ಒಳ್ಳೆಯ ಶಿಕ್ಷಣ ಸಿಗಬೇಕು, ಎಲ್ಲರೂ ಸಾಮಾಜಿಕ ನ್ಯಾಯವಾಗಿ ರಾಜಕೀಯ ಒಂದು ವ್ಯವಸ್ಥೆ ಇರ್ಬೋದು, ಶೈಕ್ಷಣಿಕ ಒಂದು ವ್ಯವಸ್ಥೆ ಇರ್ಬೋದು, ಮತ್ತು ಸಾಮಾಜಿಕ ಒಂದು ವ್ಯವಸ್ಥೆ ಇರ್ಬೋದು, ಆರ್ಥಿಕ ಒಂದು ವ್ಯವಸ್ಥೆ ಇರ್ಬೋದು. ಈ ವ್ಯವಸ್ಥೆಯಲ್ಲಿ ನಮ್ಮ ಜನಾಂಗಗಳು ನಮ್ಮ ಛಲವಾದಿ ಅಥವಾ ವಲಯ ಅಂತ ಏನು ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ನಮೂದಾಗೈತೆ, ಪ್ರತಿಯೊಬ್ಬರೂ ನಮ್ಮ ಜಾತಿನ ಹೆಮ್ಮೆಯಿಂದ ವಲಯ ಅಂತ ನಮೂದಿಸಬೇಕಾಗಿ ನಮ್ಮಲ್ಲಿ ಮಗ್ಗದ ವಲಯರಂತ ಇರ್ಬೋದು, ತಿಗುಲು ವಲಯರು ಅಂತ ಇರ್ಬೋದು, ಮತ್ತು ತೆಲುಗು ವಲಯರಂತ ಇರ್ಬೋದು, ಮತ್ತು ಬೇರೆ ಯಾವುದೇ ನಮ್ಮ ಜಾತಿ ಭಾಷೆಯಲ್ಲಿ ಬಳಕೆಯಲ್ಲಿ ಅದರಲ್ಲಿ ಕೀಳರಮೆ ಇರಬಾರ್ದು, ಹೆಮ್ಮೆಯಿಂದ ಬರಿಬೇಕು ನಾವು ಹೊಲೆಯ ಅಂತ. ದಯವಿಟ್ಟು ಮುಂದಿನ ಪೀಳಿಗೆಯಲ್ಲಿ ನಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ನಮ್ಮ ಮೊಮ್ಮಕ್ಕಳಿಗಾಗಿರ್ಬೋದು ನಾವು ಮೀಸಲಾತಿ ವ್ಯವಸ್ಥೆನ ನಾವು ಜೋರಾಗಿ ಮತ್ತು ಅರ್ಥಪೂರ್ಣವಾಗಿ ಎಲ್ಲರಿಗೂ ಸಿಗೋ ಒಂದು ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಹೆಮ್ಮೆಯಿಂದ ವಲಯ ಅಂತ ಬರಿಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್, ಜೈ ಹೊಲೆಯ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ವಲಯ ಮತ್ತು ಛಲವಾದಿ ಬಂಧುಗಳ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನಮ್ಮ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರು ಆದ ಶ್ರೀಮತಿ ವಾಣಿ ಕೆ ಶಿವರಾಮ್ರವರ ನೇತೃತ್ವದಲ್ಲಿ ಏನು ರಾಜ್ಯ ಸರ್ಕಾರದ ಆದೇಶದಂತೆ ಒಳ ಮೀಸಲಾತಿಯ ಸಮೀಕ್ಷೆಯನ್ನು ವಿಚಾರವಾಗಿ ಇವತ್ತು ಎಲ್ಲ ಬಂಧುಗಳನ್ನು ಕರೆದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಏನು ಗೊಂದಲದ ಗೂಡಾದ ನಮ್ಮ ಬಲಗೈ ಸಮಾಜದ ಎಲ್ಲ ಬಂಧುಗಳಿಗೆ ಒಂದು ವಿಶೇಷವಾದ ಸೂಚನೆಯನ್ನು ಕೊಡ್ತಾ, ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದಂತೆ ನಮ್ಮ ಛಲವಾದಿಗಳು ಬಲಗೈ ಅಥವಾ ಏನು ವಲಯ ಈ ಜಾತಿಗಳ ಬಗ್ಗೆ ವಿಶೇಷವಾದ ಒಂದು ಗೌರವವನ್ನು ಇಟ್ಟಿರುವ ನಮ್ಮ ಜಾತಿಗೆ ನಾವೆಲ್ಲರೂ ಸಹ ವಲಯ ಅಂತ ಬರೆಸುವ ಜಾತಿ ಮತ್ತು ಉಪಜಾತಿಯ ಕಾಲಂನ ಎರಡರಲ್ಲೂ ವಲಯ ಅಂತ ಬರೆಸಿದ್ರೆ ಯಾವುದೇ ಗೊಂದಲವಿಲ್ಲ. ಅದಕ್ಕೋಸ್ಕರ ನಮ್ಮ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಬಂಧುಗಳು ವಲಯ ಅಂತ ಬರೆಸೋ ಮುಖೇನವಾಗಿ ನಮ್ಮ ಜಾತಿ ನಮ್ಮ ಹೆಮ್ಮೆಯನ್ನು ತೋರಿಸುವ ಮುಖೇನವಾಗಿ ನಮ್ಮನ್ನು ಗೌರವವನ್ನು ಕಾಪಾಡಬೇಕು ಅಂತ ಈ ಸಭೆಯ ಮುಖೇನವಾಗಿ ಎಲ್ರಿಗೂ ನಮ್ಮ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಮಾಧ್ಯಮದವರಿಗೆ ವಂದಿಸುತ್ತಾ, ನನ್ನ ಛಲವಾದಿ ಮಹಾಸಭಾದ ರಾಜ್ಯ ನಿರ್ದೇಶಕರಾದ ವಾಣಿ ಶಿವರಾಮ್ ರವರಿಗೆ ವಂದಿಸುತ್ತಾ, ಅವರ ವೇದಿಕೆಯ ಮೇಲೆ ಇವತ್ತಿನ ದಿವಸ ಏನು ಇವತ್ತು ಒಳ ಮೀಸಲಾತಿಯ ಒಂದು ಜನಗಣತಿ ನಡೆಯುತ್ತಿರುವ ಒಂದು ವಿಷಯದ ಬಗ್ಗೆ ಇವತ್ತು ಪ್ರೆಸ್ ಮೀಟನ್ನು ಕರೆದಿರ್ತೀವಿ. ಇವತ್ತು ಯಾರೇ ಆಗಲಿ ಮನೆ ಮನೆ ಏನೇ ಒಂದು ಜನಗಣತಿ ಮಾಡಲು ಅಂತ ಯಾರೇ ಆಗಲಿ, ಶಿಕ್ಷಕರಾಗಲಿ ಇಲ್ಲ ಆ ಒಂದು ವರ್ಗದ ಯಾರೇ ಸದಸ್ಯರನ್ನ ಒಂದು ಭೇಟಿ ಮಾಡೋಕ್ಕೆ ಬಂದಾಗ ಎಲ್ಲರೂ ಸೇರಿ ಸದಸ್ಯರು ಏನಿದ್ದೀರೋ ಮನೆಯಲ್ಲಿ ಪ್ರತಿಯೊಬ್ಬರೂ ಸೇರಿ ಒಂದೇ ವಲಯ ಅಂತೇಳಿ ಬರ್ಸ್ಬೇಕಂತೇಳಿ ಕೇಳ್ಕೊತೀವಿ.
ಛಲವಾದಿ ಮಹಾಸಭಾದ ಅಧ್ಯಕ್ಷನು ಸೋದರಿಯಾದ ವಾಣಿ ಶಿವರಾಮಕ್ಕನವರ ಮೂಲಕ ಈಗಾಗಲೇ ಎಲ್ಲ ಸರ್ಕಾರ ವಿಧಿಸಿರುವ ಜಾತಿ ಗಣತಿಯನ್ನು ಈಗಾಗಲೇ ವಿವರವಾಗಿ ತಿಳಿಸಿದ್ದಾರೆ. ನಾವೇನು ಹೆಚ್ಚಿಗೆ ಮಾತನಾಡೋಂಥ ಅವಶ್ಯಕತೆ ಇಲ್ಲ. ಈ ಭಾಗದ ಜನತೆ ನಮ್ಮ ಛಲವಾದಿ ಮಹಾಸಭಾದಿಂದ ಆಯೋಜಿಸಿರುವ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಾತಿಯ ಜನಾಂಗವು ವಲಯ ಎಂದು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಬೇಡ, ಅಂಜಿಕೆನೂ ಬೇಡ, ಅವಮಾನವೂ ಬೇಡ. ದಯವಿಟ್ಟು ತಾವೆಲ್ಲರೂ ಈ ಭಾಗದ ಜನಕ್ಕೆ ತಮ್ಮಲ್ಲಿ ಸವಿಯಾಗಿ ವಿನಂತಿಸ್ಕೊಳ್ಳೋದೇನೆಂದರೆ, ತಾವು ಜಾತಿ ಗಣತಿ ಅಧಿಕಾರಿಗಳು ಮನೆಗೆ ಬಂದಾಗ ತಾವು ತಮ್ಮ ಮನೆಯಲ್ಲಿರೋ ದಾಖಲೆಗಳನ್ನು ನೀಡಿ ತಾವು ವಲಯ ಎಂದು ಧೈರ್ಯದಿಂದ ನಮೂದಿಸಿ ತಮ್ಮ ಕುಲವನ್ನು ಹೆಚ್ಚಾಗಿ ಬೆಳೆಸಿ ವೃದ್ಧಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗಾಗಲೇ ನಮ್ಮ ಮುನಿರಣ್ಣರು ಮತ್ತು ನಮ್ಮ ಅಕ್ಕವರು ಎಲ್ಲರೂ ತಿಳಿಸಿದ್ದಾರೆ, ಹೆಚ್ಚಿಗೆ ಮಾತಾಡೋಂಥ ಅವಶ್ಯಕತೆ ಏನೂ ಇಲ್ಲ. ಈಗ ನಾವು ಯಾರೇ ಅಧಿಕಾರಿಗಳು ಮನೆಗೆ ಬಂದರೆ ತಮ್ಮ ದಾಖಲಾತಿಗಳನ್ನು ನೀಡಿ ವಲಯ ಎಂದು ಬರೆಸಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಛಲವಾದಿ ಮಹಾಸಭಾ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷಣೀಯದ ವಾಣಿ ಶಿವರಾಮ್ರವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ವಿಷಯ ಛಲವಾದಿ ಅಥವಾ ವಲಯ ಎಂದು ಬರೆಸಬೇಕು ಅಂತ ಮಾತಾಡಿದ್ದಾರೆ ಇಷ್ಟೊತ್ತು. ಅದಕ್ಕೆ ನಮ್ಮ ಅಧ್ಯಕ್ಷರು ತೀರ್ಮಾನ ತಗೊಂಡಿದ್ದಾರೆ. ಅವರ ತೀರ್ಮಾನದಂತೆ ನಾವೆಲ್ಲರೂ ನಮ್ಮ ಸಮುದಾಯ ಏನಿದಾರೋ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತಿಯೊಂದು ಮನೆಗೂ ಹೋಗಿ ನಾವು ನಮ್ಮ ಕೈಲಾದಷ್ಟು ಈಗ ನಮ್ಮದು ಏನಿದ್ದಾರೋ ನಮ್ಮ ಛಲವಾದಿ ಬಂಧುಗಳಿಗೆಲ್ಲನೂ ವಿಷಯ ತಿಳಿಸಿ ಎಲ್ಲರೂ ಚ ವಲಯ ಅಥವಾ ಛಲವಾದಿ ಎರಡೂ ಒಂದೇ ಸಮಾನಾರ್ಥ ಪದಗಳು ಕೊಡುವ ಪದ. ಅದರಿಂದ ನಾವು ವಲಯ ಅಂತಲೇ ತೀರ್ಮಾನ ಮಾಡಿಕೊಂಡಿರೋ, ಹೆಚ್ಚಾಗಿ ಅದನ್ನೇ ಬರ್ಸ್ಬೇಕಂತ ಹೇಳ್ಕೊಂಡಿರೋದ್ರಿಂದ ವಲಯ ಅಂತ ಬರ್ಸೋದ್ರಲ್ಲಿ ಯಾರ್ದು ಏನೂ ಇದಿಲ್ಲ. ಅದರಿಂದ ನಾವೆಲ್ಲರೂ ಈಗ ಅಧ್ಯಕ್ಷರ ತೀರ್ಮಾನದಂತೆ ನಾವೆಲ್ಲರೂ ವಲಯ ಅಂತಲೇ ಬರ್ಸೋದಕ್ಕೆ ತೀರ್ಮಾನ ತಗೊಳ್ತೀರಿ. ಎಲ್ಲರೂ ಸಹಕರಿಸ್ಬೇಕು. ನಾವೂ ನಮ್ಮ ಕೈಲಾದಷ್ಟು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಳ್ಳಿ ಹಳ್ಳಿಗೂ ಎಲ್ಲ ಕೆಲವು ಲೀಡ್ರ್ಗಳನ್ನ ಕರೆಸಿ ನಾವು ಹೇಳ್ಬೇಕಾಗಿರ್ತದೆ. ಅದರಿಂದ ನಾವು ವಲಯ ಅಂತಲೇ ಬರ್ಸೋದಕ್ಕೆ ಅವರ ಆದೇಶನ ನಾವು ಪಾಲನೆ ಮಾಡ್ತೀರಿ ಅಂತ ಈ ಸುದ್ದಿಗೋಷ್ಠಿಯಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತೇನೆ.
ಜೈ ಭೀಮ್. ನನ್ನ ಹೆಸರು ಪ್ರಜ್ವಲ್ ಜಿಗಣಿ ಶಂಕರ್, ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯಾಧ್ಯಕ್ಷರು, ಆನಂದರಾಜ್ ಅಂಬೇಡ್ಕರ್ ಅವರ ಪಾರ್ಟಿ. ಸೊ ಈಗ ಆಗಲೇ ನಮ್ಮ ಛಲವಾದಿ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ವಾಣಿ ಕೆ ಶಿವರಾಮ್ರವರು ಸಂದೇಹನ ಸ್ಪಷ್ಟಪಡಿಸಿದ್ದಾರೆ. ಛಲವಾದಿ ಆಗಲಿ ವಲಯ ಆಗಲಿ ಎರಡೂ ಬರ್ಸಿ, ಆದರೆ ಅದರಲ್ಲಿ ಮುಖ್ಯವಾಗಿ ನೀವು ವಲಯ ಜಾತಿಯನ್ನೇ ನೀವು ಬರ್ಸೋದ್ರಿಂದ ಸಮಾಜದಲ್ಲಿ ಒಗ್ಗಟ್ಟು ಮತ್ತು ಒಂದು ಸ್ಪಷ್ಟೀಕರಣ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಉಪಜಾತಿಗಳು ಎಷ್ಟೇ ಇದ್ರೂ ನಾವು ವಲಯ ಅಂತ ಬರ್ಸೋದೇ ಉತ್ತಮ. ಯಾಕಂದರೆ ಸಮಾಜದಲ್ಲಿ ನಾವು ಗೊಂದಲ ಸೃಷ್ಟಿ ಮಾಡೋದು ಬೇಡ. ಒಂದು ಸಮೀಕ್ಷೆಯಲ್ಲಿ ನಾವು ವಲಯ ಅಂತ ಬರ್ಸೋದ್ರಿಂದ ಏನು ಉಪಯೋಗ ಆಗುತ್ತೆ, ನಾವು ನಮ್ಮ ಸಮಾಜವನ್ನು ಎಷ್ಟು ಒಗ್ಗಟ್ಟಾಗಿ ನಾವು ತೋರಿಸಲ್ಪಡುತ್ತೆ ಅನ್ನೋದನ್ನ ಸ್ಪಷ್ಟೀಕರಣ ಮಾಡಿದ್ದಾರೆ. ಅದಕ್ಕಾಗಿ 37 ಉಪಜಾತಿಗಳಿದ್ರೂ ನಾವು ವಲಯ ಅಂತ ಬರ್ಸೋದು ಒಳ್ಳೆ ಉತ್ತಮ. ನಮ್ಮ ಸಹೋದರ ಜಾತಿಗಳಾದಂಥ ಅಸ್ಪೃಶ್ಯ ಸಮಾಜಗಳು ಅವರ ಒಂದು ಕಾರ್ಯವೈಖರಿಗಳನ್ನು ನಮಗೆ ತೋರ್ತಾ ಇದ್ದಾರೆ. ಅವರು ಎಷ್ಟೇ ಉಪಜಾತಿಗಳು ಒಂದು 49 ಉಪಜಾತಿಗಳಿದ್ರೂ ಅವರು ಒಂದೇ ಜಾತಿಯನ್ನು ಬರ್ಸಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮಲ್ಲಿ ಒಗ್ಗಟ್ಟು ಪ್ರದರ್ಶನ ಭಾಳ ಮುಖ್ಯ. ಅದಕ್ಕಾಗಿ ವಲಯ ಅಂತಲೇ ಬರ್ಸಿ, ನೀವು ಮಾಲ ಆಗಿರಲಿ, ಹೊರೆಯ ಆಗಿರಲಿ, ಇನ್ಯಾವುದೇ ಉಪಜಾತಿಗಳು 39 ಉಪಜಾತಿಗಳಿದ್ರೂ ಸಹ ನೀವು ವಲಯ ಅಂತಲೇ ಬರ್ಸಿ. ಕರ್ನಾಟಕದಲ್ಲಿ ಬಹುಸಂಖ್ಯಾತ ಜನರು ನಾವು ಅಸ್ಪೃಶ್ಯರು, ವಲಯ ಮತ್ತು ನಮ್ಮ ಎಡಗೈ ಸಮುದಾಯ ಇರೋದ್ರಿಂದ ನಾವು ವಲಯ ಅಂತ ಬರ್ಸೋದು ಅತ್ಯಂತ ಉತ್ತಮ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡುವಂಥ ಒಂದು ಕೊಡುಗೆ ಏನಂತ ಹೇಳಿದ್ರೆ, ನಮ್ಮ ಒಗ್ಗಟ್ಟು ಪ್ರದರ್ಶನವೇ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ಸಮಾಜವನ್ನು ಕಟ್ಟೋದಕ್ಕೆ ಒಂದು ಬುನಾದಿ ಆಗುತ್ತೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಬಂದಿರುವಂಥ ಎಲ್ಲರಿಗೂ ಜೈ ಭೀಮ್.
ಏನು ಈ ದಿನ ಚಲವಾದಿ ಮಹಾಸಭಾ ನಮ್ಮ ಅಣ್ಣನಾದಂಥ ಕೆ ಶಿವರಾಮ್ ಸಾಹೇಬ್ರ ಪತ್ನಿಯಾದಂಥ ವಾಣಿ ಶಿವರಾಮ ಅಕ್ಕ ಅವರಿಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ಏನು ನಾವು ಈಗಾಗಲೇ ಅಕ್ಕವರು ಹೇಳಿದಾಗೆ ನಾವು ಧೈರ್ಯದಿಂದ, ನಾವು ಮೂಲತಃ ಹೊಲದ ಒಡೆಯರು, ಹಾಗಾಗಿ ನಾವು ಧೈರ್ಯವಾಗಿ ವಲಯ ಅಂತ ಬರ್ಸೋದಕ್ಕೆ ಯಾವುದೇ ಮುಜುಗರ ಬೇಡ, ನಾವೆಲ್ಲರೂ ಕೂಡ ವಲಯ ಅಂತ ಬರ್ಸೋಣ ಅಂತ ಹೇಳ್ತಾ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಮತ್ತು ನಮ್ಮ ಆನಿಕಲ್ನಲ್ಲಿ ಅತಿ ಹೆಚ್ಚಾಗಿ ನಾವು ಕೆಲವು ಗೊಂದಲಗಳು ಸೃಷ್ಟಿಯಾಗ್ಬಿಟ್ಟಿದೆ. ಯಾಕೆಂದರೆ ನಮ್ಮ ಏನು ಈ ಸಬ್ಮಂಗಲ ಭಾಗದಲ್ಲಿ ಕೆಲವರು ಬೋವಿ ಸಮುದಾಯ ಕೂಡ ಆದಿ ಕರ್ನಾಟಕ ಅಂತೇಳಿ ಬರ್ಸ್ತಿದ್ದಾರೆ, ಆದಿ ಕರ್ನಾಟಕ ಬೋವಿ ಅಂತ ಬರೆಸ್ತಿದ್ದಾರೆ. ಹಾಗಾಗಿ ನಾವು ಗೊಂದಲ ಪಡೋದಂಥ ಅವಶ್ಯಕತೆ ಏನಿಲ್ಲ. ವಲಯ, ಛಲವಾದಿ ಮತ್ತು ಆಂಧ್ರ, ಇದು ಆದಿ ಆಂಧ್ರ, ಇದೆಲ್ಲ ಏನು ಜಾತಿಗಳಿದ್ದಾವೆ, ನಾವೆಲ್ಲರೂ ಕೂಡ ಬಲಗೈ ಸಮುದಾಯಕ್ಕೆ ಸಂಬಂಧಪಟ್ಟವರು. ಹಾಗಾಗಿ ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಧೈರ್ಯದಿಂದ ನಾವು ವಲಯ ಅಂತೇಳಿ ಬರ್ಸ್ಬೇಕು ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು KN Byataraj ಅಂತೇಳಿ, ಭಾರತೀಯ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಎಲ್ಲ ನನ್ನ ಬಂಧುಗಳೇ, ಆತ್ಮೀಯ ಮಾಧ್ಯಮ ಮಿತ್ರರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಏನು ಇವತ್ತು ಒಂದು ಇಂಟರ್ನಲ್ ಒಂದು ಕ್ಯಾಸ್ಟನ್ನು ರಿಸರ್ವೇಷನ್ ಬಗ್ಗೆ ಇವತ್ತು ಸಾಕಷ್ಟು ಗೊಂದಲಗಳು ಆಗ್ತಾಯಿದೆ. ಏನು ಜಾತಿ ಸಮೀಕ್ಷೆ ವರ್ಗೀಕರಣ, ಆ ವರ್ಗೀಕರಣದಲ್ಲಿ ನಮ್ಮ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇಲ್ಲಿ ಕನ್ನಡದ ಒಲೆಯರು ಇದ್ದಾರೆ, ಅಂದರೆ ಮಗ್ಗದ ಒಲೆಯರು ಇದ್ದಾರೆ, ತಮಿಳು ಒಲೆಯರು ಇದ್ದಾರೆ, ಜೊತೆಗೆ ಇದು ತೆಲುಗು ಒಲೆಯವರು ಇದ್ದಾರೆ. ಈ ತೆಲುಗು ಒಲೆಯರು, ಕನ್ನಡದ ಒಲೆಯರು ಇವರೆಲ್ಲ ಸೇರಿ ನಾವು ಏನು ಒಂದು ಜಾತಿ ಸಮೀಕ್ಷೆಯನ್ನು ಮನೆ ಮನೆಗೆ ಬಂದಾಗ ಒಲೆಯರಂತಲೇ ಬರೆಸಬೇಕಾಗಿದೆ. ಗೊಂದಲಗಳಾಗೋದು ಬೇಡ. ಜೊತೆಗೆ ಏನು ನಮ್ಮ ಹಳ್ಳಿ ಭಾಷೆ ಮಾತಾಡ್ತಕ್ಕಂಥ ಎಲ್ಲರೂ ಸಹ ನಾವೆಲ್ಲ ಬಲಗೈ ಸಮುದಾಯದವರಾಗಿದ್ದೀವಿ. ಹಾಗಾಗಿ ನಾವೆಲ್ಲರೂ ಜಾತಿಯಲ್ಲಿ ಹೇಳ್ಕೋಬೇಕಾದ್ರೆ ವಲಯ ಅಂತ ಹೇಳ್ಕೊಳ್ಳೋಣ. ಜೊತೆಗೆ ಇವತ್ತು ಬೋವಿ ಜನಾಂಗ ಇರ್ಬೋದು, ಬೋವಿ ಜನಾಂಗದಲ್ಲೂ ಸಾಕಷ್ಟು ಜಾತಿಗಳಿದ್ದಾರೆ. ಅದರಲ್ಲೂ ಮಣ್ಣೊಡ್ರು ಅಂತಿದ್ದಾರೆ, ಕಲ್ಲೊಡ್ರು ಅಂತಿದ್ದಾರೆ, ಆಮೇಲೆ ಕಳ್ಳೊಡ್ರು, ಈ ಥರ ಸಾಕಷ್ಟು ಇದ್ದಾವೆ. ಅವ್ರಿಗೂ ಗೊಂದಲ ಆಗೋದು ಬೇಡ. ಇಲ್ಲಿ ಅವರೂ ಬೋವಿ ಅಂತಲೇ ಬರೆಸಿದ್ರೆ ಸೂಕ್ತ. ಯಾಕಂದರೆ ಇಲ್ಲಿ ಎಲ್ಲ ನಾವೆಲ್ಲ ಸೇರಿರೋ ನಮಗೆಲ್ಲ ಇವತ್ತು ಮೀಸಲಾತಿಯ ಒಂದು ಅನುಕೂಲಗಳಾಗಬೇಕಾದ್ರೆ ನಾವು ಹೆಮ್ಮೆಯಿಂದ ನಾವು ಹೇಳಲೇಬೇಕಾಗ್ತದೆ. ಜೊತೆಗೆ ಇನ್ನೊಂದು ಸಮಸ್ಯೆ ಇವತ್ತು ಅದೇನಾಗಿದೆ ಅಂದರೆ, ಈ ಬಾಡಿಗೆ ಮನೆಗೆ ಬಂದಿರತಕ್ಕಂಥವರು ಅವರ ಜಾತಿಗಳನ್ನು ಇಲ್ಲಿ ಬಂದ್ಬಿಟ್ಟು ನಾವು SC ಅಂತ ಹೇಳ್ಕೊಳ್ಳಲ್ಲ. ಸುಮಾರು ಜನ ಇದ್ದಾರೆ, ನಾವು ಗೌಡ್ರು ಅಂತ ಹೇಳ್ಕೊಳ್ತಾರೆ, ಲಿಂಗಾಯತರು ಅಂತ ಹೇಳ್ಕೊಳ್ತಾರೆ. ದಯವಿಟ್ಟು ಅವರಲ್ಲಿ ಮನವಿ ಏನಂದರೆ, ಅವರ ಜಾತಿಯನ್ನು ದಯವಿಟ್ಟು ಸುಳ್ಳು ಮಾತ್ರ ಹೇಳಕ್ಕೆ ಹೋಗಬೇಡಿ. ಹಾಗಾಗಿ ಬಾಡಿಗೆ ಮನೆ ವಾಸದಾರರು ಯಾರಿದ್ದಾರೆ ಅವರ ಜಾತಿಯನ್ನು ಧೈರ್ಯವಾಗಿ ಹೇಳಿ ಆ ಸಮೀಕ್ಷೆಯಲ್ಲಿ ಬರಲಿ ಅನ್ನೋದು ನನ್ನ ಒಂದು ಉದ್ದೇಶ. ಜೊತೆಗೆ ಇವತ್ತು ಸಾಕಷ್ಟು ದಲಿತ ಪರ ಸಂಘಟನೆಗಳು ನಮ್ಮ ತಾಲೂಕಲ್ಲಿ ಇರೋದರಿಂದ ಒಂದು ಅವೇರ್ನೆಸ್ಸನ್ನು ಇವತ್ತು ಕೊಡಬೇಕಾಗಿದೆ. ಪ್ರತಿಯೊಂದು ಊರು ಊರುಗಳಿಗೆ ಹೋಗಿ ಈ ಜಾತಿ ವರ್ಗೀಕರಣದ ಬಗ್ಗೆ ಅವರಿಗೆ ಏನು ಆಯಾ ಒಂದು ಜಾತಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಮುಟ್ಟಿಸ್ಬೇಕಾಗ್ತದೆ ಅಂತ ಹೇಳ್ತಾ ಎಲ್ರಿಗೂ ವಂದಿಸಿ ಜೈ ಭೀಮ್, ಜೈ ಬುದ್ಧ.
ಈಗ ಆಲ್ರೆಡಿ ಒಳ ಮೀಸಲಾತಿ ಬಗ್ಗೆ ನಮ್ಮ ಛಲವಾದಿ ಸಂಸ್ಥಾಪಕರಾದ ಶಿವರಾಮ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ವಾಣಿ ಶಿವರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈಗೇನು ಸರ್ಕಾರ 3 ದಿನ ಆಗಿದೆ. ದಯವಿಟ್ಟು ಎಲ್ಲ ಬಂಧುಗಳಿಗೂ ಒಂದು ವಿನಂತಿ, ನಿಮ್ಮ ಮನೆ ಈಗ ಆಲ್ರೆಡಿ ಮನೆ ಮನೆಗೆ ಶಿಕ್ಷಕರು ಬರ್ತಾ ಇದ್ದಾರೆ. ಆವಾಗ ಬಂದವಾಗ ನೀವು ಎಲ್ಲ ನಮ್ಮ ಬಲಗೈ ಸಮಾಜದ ಎಲ್ಲರೂ ಸೇರಿ ಜಾತಿಯಲ್ಲಿ ವಲಯ ಎಂಬುದನ್ನು ನಿರ್ದಿಷ್ಟವಾಗಿ ನಿರ್ಧಾರವಾಗಿ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ. ಏಕೆಂತಂದರೆ ಅವರು ಶಿಕ್ಷಕರು ಬಂದಾವಾಗ ನಮ್ಮ ಮನೆಯಲ್ಲಿರೋದು ರೇಷನ್ ಕಾರ್ಡು ಮತ್ತು ಎಲೆಕ್ಷನ್ ID card ಕೊಟ್ಟರೆ ಬೇಗ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ನಾವು ಯಾವ ಇದ್ದೀರಿ ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ. ನೀವು ಅವ್ರು ಬಂದವಾಗ ಮನೆಯಲ್ಲಿರುವ ರೇಷನ್ ಕಾರ್ಡ್ ಇಲ್ಲ ಎಲೆಕ್ಷನ್ ಕಾರ್ಡ್ ಕೊಟ್ಟು ನಾವು ಆದಿ ಕರ್ನಾಟಕ ಮೂಲ ವಲಯ ಅಂತಲೇ ನಮೂದಿಸಬೇಕು. ನಮ್ಮದೆಷ್ಟೇ ಕನ್ನಡ ಇರಲಿ, ತಮಿಳು ಇರಲಿ, ತೆಲುಗಿರಲಿ, ಯಾವುದೇ ಇರಲಿ, ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಶಿಕ್ಷಕರು ಬಂದಾವಾಗ ಮನೆಯಲ್ಲಿ ಒಂದು ಆಧಾರ್ ಕಾರ್ಡು ಇಲ್ಲ ಎಲೆಕ್ಷನ್ ID card ಕೊಟ್ಟಾಗ ಬೇಗ ಇದಾಗುತ್ತೆ. ನಮ್ಮ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಂದರೆ ವಲಯ ಅಂತಂದ್ಬಿಟ್ಟು ನಿರ್ಧಾರವಾಗಿ ಹೇಳಬೇಕಾಗಿ ನಾನು ಆನೇಕಲ್ ತಾಲೂಕು ಅಧ್ಯಕ್ಷ ರಮೇಶ್ ಒಂದು ಸುದ್ದಿಯಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಛಲವಾದಿ, ಜೈ ಭೀಮ್.
ನಮ್ಮ ಆನೇಕಲ್ ತಾಲೂಕು ಬಲಗೈ ಜನಾಂಗದ ವತಿಯಿಂದ ನಾವು ಇಲ್ಲಿ ನಮ್ಮ ಕೆ ಶಿವರಾಮ್ ಅವರ ಧರ್ಮಪತ್ನಿ ಆದಂಥ ವಾಣಿ ಅಕ್ಕನವ್ರು ಬಂದಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಸಹ ಅಂದನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಪಂಚಾಯತಿಯಲ್ಲೂ ಸಹ ನಾವೆಲ್ಲರಿಗೂ ಹೇಳ್ತಾ ಇದ್ದೀರಿ, ಯಾವುದೇ ಗೊಂದಲ ಬೇಡ. ಆದಿ ಕರ್ನಾಟಕ ಇರ್ಬೋದು, ನಮ್ಮ ಛಲವಾದಿ ಇರ್ಬೋದು, ಇದೆಲ್ಲ ಹೇಳಿದ್ರೆ ಗೊಂದಲ ಆಗುತ್ತೆ, ನಾವು ವಲಯ ಅಂತಲೇ ಬರ್ಸೋಣ ಅಂದ್ಬಿಟ್ಟು ಮನೆ ಮನೆಗೂ ನಾವು ಸಹ ಪ್ರಚಾರ ಮಾಡ್ತಾಯಿದ್ದೀರಿ. ನಾವು ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಆನೇಕಲ್ ತಾಲೂಕಿನ ಜನತೆಗೆ ನಾವು ಕೈ ಮುಗಿದು ಕೇಳ್ಕೊತೀರಿ. ಎಲ್ಲರೂ ದಯವಿಟ್ಟು ನಿಮ್ಮ ಮನೇಲಿ ಯಾರಿಗೂ ನಿಮ್ಮ ಹೆಸ್ರು ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಬಾಡಿಗೆ ಮನೆಗಳವರೆಲ್ಲನೂ ಮನೆ ಹತ್ರ ಬಂದಾಗ ನಿಮ್ಮ ಹೆಸ್ರು ಹೇಳಿ, ಅದೇನು ನಿಮಗೆ ನಿಂತವ್ರು ಅಂತ ಗೊತ್ತಾಗೋದಿಲ್ಲ. ನೀವು ಬರ್ಸೋವಾಗ ವಲಯ ಅಂತಲೇ ಬರೆಸಿದ್ರೆ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ ಅಂತ.
ಎಲ್ಲರಿಗೂ ಜೈ ಭೀಮ್. ಈ ಸರ್ಕಾರದಿಂದ ಏನು ಜಾತಿ ಗಣತಿ ಏನು ಅಂತ ತಂದಿದ್ದಾರೆ ಅಂತಂತ ಹೇಳಿದ್ರೆ ಎಲ್ಲ ಇವ್ರನ್ನ ವಿಂಗಡಣೆ ಮಾಡಿ ಇದು ಮಾಡೋದಕ್ಕಂತ ಬೇರ್ಪಡಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಭೀಮಪುತ್ರರಿಗೆ ನಾನು ಆಗ ದಲಿತ ಬಂಧುಗಳಿಗೆ ನಾನು ಹೇಳ್ಕೊಳ್ಳೋದು ಇಷ್ಟೇ, ಯಾರೇ ಬಂದ್ರೂ ನಮ್ಮ ಮನೆಗಳ ಹತ್ರ ಈ ಜಾತಿ ಗಣತಿ ಅಂತ ಒಂದು ಲೆಕ್ಕಾಚಾರ ತಗೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ವಲಯ ಅಂತಲೇ ಮಾಡಿ, ಎಲ್ಲ ವಲಯ ಅಂತ ಕೊಟ್ಟರೆ ನಾವು ಎಸ್ ಸಿಗಳು ಅಂತ ಇನ್ನೂ ನಾವು ಮೇಲೆ ಬರ್ತೇವೆ ಹೊರತು ಇನ್ನೂ ಯಾರೂ ಏನು ಕುಗ್ಗೋದಿಲ್ಲ. ನಮ್ಮ ಜಾತಿನ ಬಿಟ್ಕೊಡ್ತೀರಾ, ವಲಯನೇ ಅಂತ ಸೇರಿಸಿ, ವಲಯನೇ ಅಂತ ಐಡೆಂಟಿ ಕಾರ್ಡ್ ಮಾಡಬೇಕಾದ್ರೆ ಇದು ಆಧಾರ್ ಕಾರ್ಡ್ ಎಲ್ಲ ಸೇರಿಸಿ ಎಲ್ಲದರಲ್ಲೂ ವಲಯ ಅಂತಲೇ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.